ವೆರಿಕೋಸ್ ವೇನ್ಸ್ ಅಂತಂದ್ರೆ ನಿಮ್ಮ ಬ್ಲಡ್ ವೇನ್ಸ್ ವೀಕ್ ಆಗ್ತಾ ಇದೆ ಅಲ್ವಾ? ಸ್ಟ್ರೆಂಥನ್ ಮಾಡಬೇಕು, ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡಬೇಕು. ಆ ವೇನ್ಸ್ ರೆಪ್ರೆಸೆಂಟ್ ಮಾಡೋದು ಬಲಗೈ ಕಿರುಬೆರಳು ಮಧ್ಯದ ಜಾಯಿಂಟ್. ಯಾರಿಗಾದ್ರೂ ವೆರಿಕೋಸ್ ವೇನ್ಸ್ ಇದೆ ಅಂತಂದ್ರೆ ಎರಡು ಕಲರ್ ಹಾಕಿ. ಫಸ್ಟ್ ಯೆಲ್ಲೋ ಕಲರ್, ಇಲ್ಲಿ ಫಸ್ಟ್ ಯೆಲ್ಲೋ ಕಲರ್ ಹಾಕಿ, ಅದ್ರ ಮೇಲೆ ಸ್ಕೈ ಬ್ಲೂ ಹಾಕಿ, ಯೆಲ್ಲೋ ಸ್ಕೈ ಬ್ಲೂ. ಇದನ್ನ ನೀವು ವಾರಕ್ಕೊಂದ್ 2-3 ಸತಿ ಹಾಕ್ತಾ ಬನ್ನಿ. ಉದ್ದೇಶ ಇಷ್ಟೇ, this represents even blood vessels ಅಲ್ವಾ? ಯಾವಾಗ ನೀವು ಯೆಲ್ಲೋ ಸ್ಕೈ ಬ್ಲೂ ಹಾಕ್ತೀರಾ, ಸ್ಕೈ ಬ್ಲೂ ಹಾಕೋದ್ರಿಂದ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಫಂಕ್ಷನಲ್ ವ್ಯಾಲ್ಯೂ ಇಂಪ್ರೂವ್ ಆಗುತ್ತೆ. ಯೆಲ್ಲೋ ಹಾಕೋದ್ರಿಂದ ಪೃಥ್ವಿ ಅಂದ್ರೆ ಬಲ ಆಗುತ್ತೆ, ಸ್ಟ್ರೆಂಥನ್ ಆಗುತ್ತೆ. ಯೆಲ್ಲೋ ಸ್ಕೈ ಬ್ಲೂ ಹಾಕಿ ಡೆಫಿನೆಟ್ ಆಗಿ you'll get wonderful results for varicose veins. ಕೆಲವರಿಗೆ ಒಂದು ವಾರದಲ್ಲಿ ರಿಸಲ್ಟ್ ಬರ್ಬೋದು, ಇನ್ನು ಕೆಲವ್ರಿಗೆ 1 ಮಂತ್ ಅಲ್ಲಿ ರಿಸಲ್ಟ್ ಬರ್ಬೋದು, ಇನ್ನು ಕೆಲವ್ರಿಗೆ 2-3 ತಿಂಗಳು ಆಗ್ಬೋದು. ಎಲ್ರಿಗೂ ಇಷ್ಟೇ, ಫಸ್ಟ್ ಒಂದು ವಾರ 2 ವಾರ ಮಾತ್ರ ಡೈಲಿ ಹಾಕಿ, ಅದಾದ್ಮೇಲೆ 2 ದಿನಕ್ಕೆ 3 ದಿನಕ್ಕೆ ಒಂದ್ಸತಿ ಹಾಕ್ತಾ ಬನ್ನಿ. ನಿಮ್ಗೆ ಯಾವಾಗ ಎಷ್ಟೆಷ್ಟು ವಾಸಿ ಆಗುತ್ತೋ ಅಷ್ಟಷ್ಟು ಹಾಕೋದ್ ಕಡಿಮೆ ಮಾಡ್ತಾ ಬನ್ನಿ. Got it? So instead of Doppler test ಅಂತೆ, ಸರ್ಜರಿ ಅಂತೆ, ಆ ಡಾಕ್ಟರ್ ಯಾವ್ದು ಬೇಡ. ನಿಮ್ ಮನೆಯಲ್ಲಿ just your investment is 150 rupees. Okay, thank you.